ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಈ ದಿನ 13ನೇ ಸ್ಪಾಟನ್ನು ಅಗೆಯುವಂತಹ ಉತ್ಖನನ ಪ್ರಕ್ರಿಯೆ ಮಾಡುವಂತಹ ಕೆಲಸ ಆಗಬೇಕಿತ್ತು. ಆದರೆ ಬಹುತೇಕವ ಈ ಒಂದು ಸಂದರ್ಭವನ್ನು ನೋಡಿದರೆ ಖಂಡಿತವಾಗಿಯೂ ಕೂಡ ಈ ಒಂದು 13ನೇ ಸ್ಪಾಟ್ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿಲ್ಲ. ನಿಮಗೆ ಗೊತ್ತಿರ್ಬೋದು, ಈ ಒಂದು 13ನೇ ಸ್ಪಾಟ್ ಏನಿದೆ ರಸ್ತೆ ಬದಿ ಇರುವಂತಹ ಸ್ಪಾಟ್. ನಿಮಗೆ ಈಗ ಆ ಒಂದು ಚಿತ್ರಣವನ್ನು ಕೂಡ ತೋರಿಸ್ತೇನೆ ಯಾವ ರೀತಿಯಾಗಿ ಇಲ್ಲಿ ಅಂದರೆ ಹೇಮಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಒಂದು ರಸ್ತೆ ಹಾದು ಹೋಗುತ್ತೆ. ಇದರ ಪಕ್ಕದಲ್ಲಿ ಇರುವಂಥ ನೀವು ನೋಡ್ಬೋದು 13 ಅಂತ ಏನು ಮಾರ್ಕನ್ನ ಮಾಡಲಾಗಿದೆ. ಈ ಒಂದು ಸ್ಪಾಟನ್ನ ಇವತ್ತು ಅಗೆಯುವಂತಹ ಅಂದರೆ 12 ಸ್ಪಾಟ್ಗಳು ಇಲ್ಲಿವರೆಗೂ ಕೂಡ ಆಗಿತ್ತು. 1ರಿಂದ 12 ಸ್ಪಾಟ್ ಏನಿತ್ತು ಅದು ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅದು 13. ಹಾಗಾಗಿ ಈ ಸ್ಪಾಟನ್ನ ಅಗೆಯುತ್ತಾರೆ ಅನ್ನುವಂಥ ಅಂದಾಜನ್ನು ಹಾಕಲಾಗಿತ್ತು. ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡಿಲ್ಲ. ಅದರ ಜೊತೆಗೆ ಇದು ರಸ್ತೆ ಬದಿಯಲ್ಲಿರುವಂಥ ಸ್ಪಾಟ್ ಆಗಿರೋದ್ರಿಂದ ಹೆಚ್ಚಿನ ಸಿದ್ಧತೆಗಳು ಬೇಕಿತ್ತು. ಅದರ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪವರ್ ಲೈನ್ಗಳು ಕೂಡ ಹಾದು ಹೋಗಿರುವಂಥದ್ದು. ಈ ಒಂದು ಸ್ಪಾಟ್ ಏನಿದೆ ಮೊದಲು ಈ ರೀತಿಯಾಗಿ ಇರಲಿಲ್ಲ, ತುಂಬ ಕೆಳಮಟ್ಟದಲ್ಲಿತ್ತು. ಹೇಮಾವತಿ ನದಿ ತೀರದಲ್ಲಿ ಈ ಒಂದು ಸ್ಪಾಟ್ ಇರೋದ್ರಿಂದ ಫ್ಲಡ್ ಆಗಿ ಇಲ್ಲಿ ಬೇರೆ ರೀತಿಯಾಗಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ನಡೆದಿರುವಂಥದ್ದು. ಅದರ ಮೇಲೆ ಇದೀಗ ಈ ರೀತಿಯಾಗಿ ಪವರ್ ಲೈನ್ ಕೂಡ ಹೋಗಿರುವಂಥದ್ದು. ಹಾಗಾಗಿ ಈ ಒಂದು ಸ್ಪಾಟನ್ನು ಅಗೆಬೇಕು ಅಂತ ಹೇಳಿದ್ರೆ ಒಂದಷ್ಟು ಅಗತ್ಯ ಕ್ರಮಗಳನ್ನ ಮೊದಲೇನೆ ಕೈಗೊಳ್ಳಬೇಕಾಗುತ್ತೆ. ಆದರೆ ಆ ರೀತಿಯಾದಂಥ ಯಾವುದೇ ಒಂದು ಅಗತ್ಯ ಕ್ರಮಗಳು ಇಲ್ಲಿ ಕಂಡು ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನೋ ಡೌಟ್ ಇವತ್ತು ಈ ದಿನ ಏನಿದೆ ಈ ಒಂದು 13ನೇ ಸ್ಪಾಟ್ನಲ್ಲಿ ಅಗೆಯುವ ಪ್ರಕ್ರಿಯೆ ಏನಿದೆ ಅಥವಾ ಉತ್ಖನನ ಪ್ರಕ್ರಿಯೆ ಅಂತ ಏನು ಹೇಳ್ತಾರೆ ಅದು ಖಂಡಿತವಾಗಿ ನಡೆಯಲ್ಲ ಅಂತಾನೆ ಹೇಳ್ಬೋದು. ಆಲ್ರೆಡಿ ಈಗ ಟೈಮು 10 ಗಂಟೆ ಸಮಯ ಆಗಿದೆ. ಈ ಒಂದು ಸಮಯದಲ್ಲಿ ಹಾಗೇನಾದರೂ ಇಲ್ಲಿ ಉತ್ಖನನ ಕೆಲಸ ನಡೆಯಬೇಕಾದ್ರೆ ಒಂದಷ್ಟು ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಇಲ್ಲಿನ ಸಿಬ್ಬಂದಿಗಳು ಮಾಡ್ಕೊಳ್ತಿದ್ರು. ಆದರೆ ಯಥಾವತ್ ಅಂದರೆ ಯಾವ ರೀತಿಯಾಗಿ ಈ ಸ್ಥಳ ಇತ್ತೋ ಅದೇ ರೀತಿಯಾಗಿ ಈ ಸ್ಥಳ ಇರುವಂಥದ್ದು, ಯಾವುದೇ ರೀತಿಯಾದಂಥ ಕನಿಷ್ಠ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಒಂದು ಸ್ಥಳದಲ್ಲಿ ಉತ್ಖನನ ಪ್ರಕ್ರಿಯೆ ಏನಿದೆ ಅದು ನಡೆಯಲ್ಲ ಅನ್ನುವಂಥ ವಿಚಾರ ಈಗ ತಿಳಿದು ಬಂದಿರುವಂಥದ್ದು. ಸೊ ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅಂದರೆ ಸ್ಪಾಟ್ ನಂಬರ್ 14 ಅನ್ನುವಂಥದ್ದನ್ನ ಏನೊಂದು ಬಂಗ್ಲಾ ಗುಡ್ಡ ಇದೆ ಅದರ ಮೇಲ್ಭಾಗದಲ್ಲಿ ಮಾಡಲಾಗಿದೆ. ಅಲ್ಲೂ ಕೂಡ ಒಂದಷ್ಟು ಸಾಕ್ಷ್ಯಗಳು ಸಿಗುತ್ತೆ ಅನ್ನುವಂಥ ವಿಚಾರವನ್ನ ಭೀಮಾ ಹೇಳಿದ್ದಾನೆ ಅನ್ನುವಂಥ ವಿಚಾರ ಮಾಹಿತಿ ಸಿಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ SITಯ ಅಧಿಕಾರಿಗಳು ಕೊನೆಯ ಕ್ಷಣದಲ್ಲಿ ಅಂದರೆ 13ನೇ ಸ್ಪಾಟ್ ಏನಿದೆ ಈ 13ನೇ ಸ್ಪಾಟ್ನಲ್ಲಿ ಉತ್ಖನನ ಮಾಡುವಂಥ ಕೆಲಸವನ್ನ ಈಗ ಕೈ ಬಿಟ್ಟಿರುವಂಥದ್ದು. ಹಾಗಾಗಿ ಬಹುತೇಕರಿಗೆ ಇದರ ಬಗ್ಗೆ ಒಂದಷ್ಟು ಕುತೂಹಲ ಹೆಚ್ಚಾಗಿತ್ತು. ನಿಮಗೆ ನೋಡ್ಬೋದು, ಈ ಸ್ಪಾಟ್ ಏನಿದೆ ತುಂಬಾ ದೊಡ್ಡದಾಗಿ ಇರುವಂಥದ್ದು. ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ಸುಮಾರು ಒಂದು 50 ಅಡಿಯ ವಿಸ್ತೀರ್ಣದಲ್ಲಿ, ಅಗಲ ಮತ್ತು ಉದ್ದದ ವಿಸ್ತೀರ್ಣದಲ್ಲಿ ಈ ಒಂದು ಸ್ಪಾಟ್ ಇರುವಂಥದ್ದು. ಹಾಗಾಗಿ ತುಂಬಾ ದೊಡ್ಡ, ಹಾಗೇನಾದ್ರೂ ಇಲ್ಲಿ ಉತ್ಖನನ ಪ್ರಕ್ರಿಯೆ ಮಗನ್ನ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಇಲ್ಲಿರುವಂಥ ಪವರ್ ಲೈನ್ ಏನಿದೆ ಅದನ್ನ ತೆಗೆದು ಹಾಕುವಂಥ ಕೆಲಸವನ್ನ ಮಾಡಬೇಕು. ಅದರ ಜೊತೆಗೆ ಇದು ರಸ್ತೆ ಬದಿಯಲ್ಲೇ ಇರೋದ್ರಿಂದ ಇಲ್ಲಿ ನಿಮಗೆ ಗೊತ್ತಿದೆ ಈ ರೀತಿಯಾಗಿ ಪ್ರಕ್ರಿಯೆ ಏನ್ ಮಾಡ್ತಾರೆ, ಮೃತದೇಹಕ್ಕಾಗಿ ಅಥವಾ ಅಸ್ಥಿಪಂಜರದ ಅವಶೇಷಗಳಿಗಾಗಿ ಏನೊಂದು ಒಂದಷ್ಟು ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ತುಂಬಾ ಅಂದ್ರೆ ಹೊರಗಡೆ ಕಾಣದಂತೆ ಕಂಪ್ಲೀಟ್ ಆಗಿ ಬಂದೋಬಸ್ತನ್ನ ಮಾಡ್ಕೊಳ್ತಾರೆ, ನೆಟ್ಟನ್ನ ಗ್ರೀನ್ ನೆಟ್ಟನ್ನ ಹಾಕೊಳ್ತಾರೆ, ಸಂಬಂಧಪಟ್ಟಂಗೆ ಇಲ್ಲಿ ಹೆಚ್ಚಿನ ಭದ್ರತೆಯನ್ನ ಮಾಡ್ಕೊಳ್ತಾರೆ. ಆ ಯಾವುದೇ ಕೆಲಸಗಳು ಕೂಡ ಈ ದಿನ ಆಗಿಲ್ಲ. ಹಾಗಾಗಿ ಇಲ್ಲಿ 13ನೇ ಸ್ಪಾಟ್ ಏನಿದೆ, ಈ 13ನೇ ಸ್ಪಾಟ್ನಲ್ಲಿ ಈ ದಿನ ಉತ್ಖನನ ನಡೆಯೋದು ಬಹುತೇಕ ಡೌಟ್ ಆಗಿದೆ. ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅಂದ್ರೆ 14 ಸ್ಪಾಟ್ ನಂಬರ್ 14 ಉತ್ಖನನ ಕೆಲಸವನ್ನ ಅಥವಾ ಅವಶೇಷಗಳನ್ನ ಹುಡ್ಕೋಕೆ, ಮೃತದೇಹಗಳ ಅವಶೇಷಗಳನ್ನ ಹುಡ್ಕೋಕೆ ತಯಾರಿಯನ್ನ ನಡೆಸಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಿರುವಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ 13ನೇ ಸ್ಪಾಟ್ ಏನಿದೆ, ಈ 13ನೇ ಸ್ಪಾಟ್ ಅನ್ನ ಇದೇ ಅಂದ್ರೆ ನಿಮ್ಮನ್ನೇ ನಿಮಗೆ ಗೊತ್ತಿರ್ಬೋದು, 11ನೇ ಸ್ಪಾಟಿಗೆ ಬಂದಂತ ಸಂದರ್ಭದಲ್ಲಿ ಅದೇ ದೂರುದಾರ ಅಥವಾ ಭೀಮಾ ಅಂತ ಏನು ಸಮಾಜ ಕರೀತಿದ್ದೆ ಆ ವ್ಯಕ್ತಿ ಈ 11ನೇ ಸ್ಪಾಟ್ ಅಲ್ಲಿ ಶೋಧ ಮಾಡುವಂಥದ್ದು ಬೇಡ, ಅದರ ಮೇಲ್ಭಾಗದಲ್ಲಿ ಅಂದ್ರೆ ಇನ್ನೂ ಕೂಡ ಒಂದಷ್ಟು ನಡು ಕಾಡೇನಿದೆ, ಬಂಗ್ಲಾಗುಡ್ಡದ ನಡು ಕಾಡಿನಲ್ಲಿ ಶೋಧವನ್ನ ಮಾಡೋಣ ಅಂತ ಹೇಳಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಕೂಡ ಭೂಮಿಯ ಮೇಲ್ಭಾಗದಲ್ಲೇ ಒಂದು ಮೃತದೇಹ ಸಿಕ್ಕಿದೆ ಅನ್ನುವಂಥ ವಿಚಾರ ಗೊತ್ತಾಗಿರುವಂಥದ್ದು. ಹಾಗಾಗಿ ಆ ಬಳಿಕ ಆ ದಿನ ಕಂಪ್ಲೀಟ್ ಆಗಿ ಪ್ರಕ್ರಿಯೆ ಅಲ್ಲಿ ನಡೆಯಿತು. ಅದರ ನಂತರ 11ರಲ್ಲಿ ನಿನ್ನೆ ಬೆಳಿಗ್ಗೆ 11ರಲ್ಲಿ ಉತ್ಖನನ ಪ್ರಕ್ರಿಯೆಗಳು ನಡೆದು, ಆ ನಂತರ 11 ಆದ ನಂತರ 12ಕ್ಕೆ ಬಂದರು. ಅಲ್ಲೂ ಕೂಡ ಉತ್ಖನನ ಪ್ರಕ್ರಿಯೆಗಳು ನಡೆದು ಅಲ್ಲಿ ಎರಡೂ ಏನು ಸ್ಪಾಟ್ ಇತ್ತು, ಎರಡೂ ಸ್ಪಾಟ್ಗಳಲ್ಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಕೊನೆಗೆ ಸಿಕ್ತು. ಹಾಗೆಯೇ ಈಗ ಈ ಏನೊಂದು ಸ್ಪಾಟ್ ಇದೆ, 13ನೇ ಸ್ಪಾಟ್ ಏನಿದೆ, ಈ ಸ್ಪಾಟ್ನಲ್ಲೂ ಕೂಡ ಈ ಸ್ಕಿಪ್ ಆಗ್ತಾ ಇದೆ. ಹಾಗಾಗಿ ಸ್ಕಿಪ್ ಆಗೋದ್ರಿಂದ ಒಂದು ವೇಳೆ ಮತ್ತೆ ಈ ಒಂದು ಸ್ಪಾಟಿಗೆ ಈ 14ನ್ನ ಮುಗಿಸ್ಕೊಂಡು ಈ ಒಂದು ಸ್ಪಾಟಿಗೆ ಬಂದು ಉತ್ಖನನ ಪ್ರಕ್ರಿಯೆಯನ್ನ ಮಾಡ್ತಾರ, ಅಥವಾ ಕಂಪ್ಲೀಟ್ ಆಗಿ ಈ ಒಂದು ಸ್ಪಾಟ್ ಏನಿದೆ, 13ನೇ ಸ್ಪಾಟ್ ಏನಿದೆ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡ್ತಾರ, ಅದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕಾರಣ ಇದೆ, ಇಲ್ಲಿ ಆ ಬಳಿಕ ಅಂದ್ರೆ ಒಂದು 2019ರಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಿರುತ್ತೆ. ಇದು ನದಿ, ನೇತ್ರಾವತಿ ನದಿ ಪಕ್ಕದಲ್ಲಿ ಇರುವಂಥದ್ದು. ನೀವು ನೋಡ್ತಿರ್ಬೋದು, ನನ್ನ ಪಕ್ಕದಲ್ಲಿ ಬಲಭಾಗದಲ್ಲಿ ನೀವು ನೋಡ್ತಾ ಹೋದ್ರೆ ಈ ಒಂದು ಏನೊಂದು ಕಲ್ಲನ್ನ ಕಟ್ಟಿದ್ದಾರೆ. ಅದರ ಪಕ್ಕದಲ್ಲೇ ಇರುವಂಥದ್ದು ನೇತ್ರಾವತಿ ನದಿ. ಹಾಗಾಗಿ ಈ ನೇತ್ರಾವತಿಯ ನದಿ ನೀರು ಇಲ್ಲೆಲ್ಲ ಕೂಡ ನುಗ್ಗಿತ್ತು. ಆ ಸಮಯದಲ್ಲಿ ಮಣ್ಣೇನಿತ್ತು ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿತ್ತು ಅನ್ನುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಇದೇನು ಬೌಂಡರಿಯನ್ನ ಮಾಡಿದ್ದಾರೆ. ಆ ಬೌಂಡರಿಯನ್ನ ಮಾಡಿ ಕಂಪ್ಲೀಟ್ ಆಗಿ ಕೆಳಗಡೆ ಯಾವ ರೀತಿಯಾಗಿ ಜಾಗ ಇದೆ ನೋಡಿ, ಎಷ್ಟು ತಗ್ಗಲ್ಲಿ ಆ ಪ್ರದೇಶ ಇರುವಂಥದ್ದು. ಅದರಿಂದ ಅಂದ್ರೆ ಈ ಪ್ರದೇಶ ಏನಿದೆ ಏನಿಲ್ಲ ಅಂತ ಹೇಳಿದ್ರೆ ಸರಿ ಸುಮಾರು ಒಂದು 6ರಿಂದ 7 ಅಡಿಯಷ್ಟು ಮಣ್ಣನ್ನ ಏರಿಸಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಲೋಡುಗಟ್ಟಲೆ ಮಣ್ಣನ್ನ ಇಲ್ಲಿಗೆ ಹಾಕಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ವೇಳೆ ಹುಡುಕಾಟ ನಡೆಸಿದ್ರು ಕೂಡ ಎಷ್ಟರ ಮಟ್ಟಿಗೆ ಸಾಕ್ಷ್ಯ ಆಧಾರಗಳು ಸಿಗುತ್ತೆ, ಅವಶೇಷಗಳು ಸಿಗುತ್ತೆ. ಆತ ಏನೊಂದು ದೂರುದಾರ ಭೀಮಾ ಆರೋಪಿಸಿದಂತೆ ಇಲ್ಲಿ ಅಸ್ಥಿ ಪಂಜರಗಳು ಸಿಗುತ್ತೆ ಅನ್ನೋದು ಬಹುತೇಕ ಡೌಟ್ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ಸ್ಪಾಟ್ ಏನಿದೆ ಮೊದಲು ಮಹಾಜರನ್ನ ಮಾಡಿದ್ರು, ಇದನ್ನು 13ನೇ ಸ್ಪಾಟ್ ಅಂತ. ಆದ್ರೆ ಈಗ ಈ ಸ್ಪಾಟ್ ಬಹುತೇಕವಾಗಿ ಸ್ಕಿಪ್ ಆಗುವಂತ ಸಾಧ್ಯತೆ ಇದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಉತ್ಖನನ ಕಾರ್ಯ ನಡೆಯುವಂಥದ್ದು ಡೌಟ್ ಆಗಿದೆ. ನೋಡೋಣ ಮುಂದಿನ ಡೆವಲಪ್ಮೆಂಟ್ ಯಾವ ರೀತಿಯಾಗಿ ಆಗುತ್ತೆ. ಆ ಎಲ್ಲ ಮಾಹಿತಿಗಳನ್ನ ನಿಮಗೆ ಕೊಡುವಂತ ಕೆಲಸವನ್ನ public impact ನಿರಂತರವಾಗಿ ಮಾಡಲಿದೆ.